ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಗುಣಮಟ್ಟದ ಶಿಕ್ಷಣ ಪಡೆಯಲು ಶಿಕ್ಷಕರು ಎಷ್ಟು ಮುಖ್ಯವೋ ಮೂಲ ಸೌಲಭ್ಯಗಳು ಅಷ್ಟೇ ಮುಖ್ಯ. ಸುಮಾರು ಎರಡು ಶತಮಾನದ ಅಂಚಿನಲ್ಲಿರುವ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಸರ್ಕಾರಿ ಪ್ರೌಢಶಾಲೆಗೆ ಕಾಂಪೌಂಡ್ ವ್ಯವಸ್ಥೆ ಇಲ್ಲದೆ ಮಕ್ಕಳಿಗೆ ತುಂಬ ತೊಂದರೆಯಾಗಿತ್ತು. ಶಿಕ್ಷಕರೇ ಒಗ್ಗೂಡಿ ತಮ್ಮ ಸ್ವಂತ ಹಣದಲ್ಲಿ ಕಾಂಪೌಂಡ್ ನಿರ್ಮಿಸಿ ಮಕ್ಕಳ ಆಟೋಟಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದು ಸಾರ್ವಜನಿಕರ ಪ್ರಶಂಸೆಗೂ ಪಾತ್ರವಾಗಿದೆ. ಈ ಕುರಿತು ಇಲ್ಲಿದೆ ಒಂದು ವರದಿ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಸರ್ಕಾರಿ ಪ್ರೌಢಶಾಲೆಗೆ ನೂರ ಐವತ್ಮೂರು ವರ್ಷಗಳ ಇತಿಹಾಸವಿದೆ. ಎರಡು ಸಾವಿರದ ಹದಿನೈದರಲ್ಲಿ ರಸ್ತೆ ವಿಸ್ತರಣೆಗಾಗಿ ಈ ಶಾಲೆಯ ಕಾಂಪೌಂಡ್ ನೆಲಸಮ ಮಾಡಲಾಯಿತು. ಇದರ ನಿರ್ಮಾಣಕ್ಕಾಗಿ ಇಲಾಖೆಗೆ ಶಾಲಾ ಅಭಿವೃದ್ಧಿ ಸಮಿತಿಯಿಂದ ಹಲವು ಬಾರಿ ಮನವಿ ಮಾಡಿದ್ದರೂ ಸ್ಪಂದಿಸಿರಲಿಲ್ಲ. ಮಕ್ಕಳಿಗಾಗಿ ಆಟವಾಡಲು ಇರುವ ಚಿಕ್ಕದಾದ ಮೈದಾನದಲ್ಲಿ ಸಾರ್ವಜನಿಕರು ವಾಹನ ನಿಲುಗಡೆ ಮಾಡುತ್ತಿದ್ದರು. ಇದರಿಂದ ತುಂಬಾ ಸಮಸ್ಯೆಯಾಗಿತ್ತು. ಮಕ್ಕಳು ಆಟವಾಡುವಾಗ ಚೆಂಡು ರಸ್ತೆಗೆ ಹೋಗಿ ಅವಘಡ ಸಂಭವಿಸಿದ ಉದಾಹರಣೆಯೂ ಇದೆ. ಇದನ್ನೆಲ್ಲ ಮನಗಂಡು ಶಾಲೆಯ ಶಿಕ್ಷಕರೆಲ್ಲ ಒಗ್ಗೂಡಿ ತಮ್ಮ ಸ್ವಂತ ಹಣದಿಂದ ಸುಸಜ್ಜಿತ ಕಾಂಪೌಂಡ್ ನಿರ್ಮಿಸಿದ್ದಾರೆ. ಇದರಿಂದ ಮಕ್ಕಳ ಆಟಪಾಠಕ್ಕೆ ಅನುಕೂಲವಾಗಿದೆ. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಮೇಘ, ಈ ಮೊದಲು ಹೊರಗಿನವರು ಇಲ್ಲಿ ಬಂದು ಬೈಕ್, ಕಾರು ನಿಲ್ಲಿಸುತ್ತಿದ್ದರು. ಪ್ರಾಣಿಗಳು ಬಂದು ಆವರಣವನ್ನು ಗಲೀಜು ಮಾಡುತ್ತಿದ್ದವು. ರೋಗ ರುಜಿನಗಳ ಭೀತಿಯೂ ಇತ್ತು. ನಮ್ಮ ಶಿಕ್ಷಕರು ಕಾಂಪೌಂಡ್ ನಿರ್ಮಿಸಿದ್ದರಿಂದ ಈಗ ಯಾವುದೇ ತೊಂದರೆ ಇಲ್ಲ ಎಂದರು.
ಹೆಣ್ಮಕ್ಳು ಇರೋ ಶಾಲೆ, ಹೆಣ್ಮಕ್ಳು ಆಟಾಡುವಾಗೆಲ್ಲ ಹೊರಗಡೆ ಒಂದು ಅದೊಂಥರ ಕೆಟ್ಟ ಫೀಲಿಂಗ್ ಟೈಪ್, ಒಂಥರ ಭಯ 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 ಇರ್ತಿತ್ತು. ಯಾರೋ ಅಪರಿಚಿತರನ್ನ ನೋಡಿದ ತಕ್ಷಣ ಒಂದು ಸ್ವಲ್ಪ ಭಯ ಭಯ ಆಗ್ತಿತ್ತು. ಈಗ ನಮ್ಮ ಶಾಲೆ ಎಲ್ಲ ಟೀಚರ್ ಸೇರಿಕೊಂಡು ದುಡ್ಡನ್ನ ಸಂಗ್ರಹಿಸಿ ಈಗ ಒಂದು ಕಂಪೌಂಡನ್ನು ಕಟ್ಸಿದ್ದಾರೆ. ಈಗ ನಮಗೆ ತುಂಬ ಖುಷಿ ಇದೆ, ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ಲ ನಮಗೆ.
ವಿದ್ಯಾರ್ಥಿ ಸಪ್ಲೇಶ್, ಕಾಂಪೌಂಡ್ ಇಲ್ಲದಿದ್ದುದರಿಂದ ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿತ್ತು. ನೆಟ್ಟ ಗಿಡಗಳನ್ನು ಜಾನುವಾರುಗಳು ಹಾಳು ಮಾಡುತ್ತಿದ್ದವು. ಕಾಂಪೌಂಡ್ ನಿರ್ಮಾಣ ಮಾಡಿದ್ದರಿಂದ ತುಂಬಾ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಆಟ ಆಡುವಾಗ ಮಕ್ಕಳೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ರಸ್ತೆಯಲ್ಲಿ ಹೋಗಿ ಇದೆಲ್ಲ ಒಂದು ನಮ್ಮ ಸ್ನೇಹಿತನಿಗೆ ಒಂದು ಗಾಡಿ ತಾಗಿತ್ತು. ಅದಕ್ಕೆ ಅವರೆಲ್ಲ ಅವನಿಗೆ ಬಹಳ ಗಾಯ ಆಗಿ ಅವ ಹಾಸ್ಪಿಟ್ಲಲ್ಲಿ ದಾಖಲಾಗಿದ್ದ. ಅವರೇ ನಮ್ಮ ಟೀಚರ್ಸೇ ಇವಾಗ ತಮ್ಮದೇ ದುಡ್ಡಿಂದ ದುಡ್ಡು ಹಾಕಿ ಕಾಂಪೌಂಡನ್ನು ಕಟ್ಟಿಸಿದ್ದಾರೆ.
ಮುಖ್ಯ ಶಿಕ್ಷಕಿ ಮೀನಾಕ್ಷಿ, ಕಾಂಪೌಂಡ್ ನಿರ್ಮಾಣಕ್ಕೆ ಸಂಬಂಧಪಟ್ಟವರಿಗೆ ಮನವಿ ಮಾಡಿದರೂ ಪ್ರಯೋಜನವಾಗಿರಲಿಲ್ಲ. ಶಿಕ್ಷಕರೆಲ್ಲ ಒಟ್ಟಾಗಿ ಸ್ವಂತ ಹಣದಿಂದ ಎಸ್ಡಿಎಂಸಿ ಸದಸ್ಯರ ಸಹಕಾರದಿಂದ ಕಾಂಪೌಂಡ್ ನಿರ್ಮಾಣ ಮಾಡಲಾಗಿದೆ ಎಂದು ಹೇಳಿದರು.
ನಾವು ಕಳೆದ ಬಾರಿ ಒಂದು ಪ್ಲಾಸ್ಟಿಕ್ ಮೆಶ್ ಅನ್ನ ತಾತ್ಕಾಲಿಕವಾಗಿ ಅಳವಡಿಸಿದ್ವಿ. ಈ ವರ್ಷ ಅದು ಕೂಡ ಹಾಳಾಗಿದ್ದರಿಂದ ನಾವೆಲ್ಲ ಶಿಕ್ಷಕರು ಮಾತನಾಡಿಕೊಂಡು ಇಲಾಖೆಯಿಂದ ಅಥವಾ ನಗರಸಭೆಯಿಂದ ಯಾವುದೇ ಸಹಾಯಧನ ಸಿಗದೇ ಇರುವುದರಿಂದ ನಾವೇ ಶಿಕ್ಷಕರೇ ನಮ್ಮ ಸ್ವಧನದಿಂದ ಈ ಒಂದು ಕಂಪೌಂಡ್ ಗೋಡೆಯನ್ನು ಈ ವರ್ಷ ನಿರ್ಮಿಸಿದ್ದೇವೆ. ಈ ಒಂದು ಕಂಪೌಂಡ್ ಗೋಡೆ ನಿರ್ಮಾಣಕ್ಕೆ ನಮ್ಮ ಎಲ್ಲ ಶಿಕ್ಷಕರು ಮತ್ತು ನಮ್ಮ ಎಸ್ ಡಿ ಎಂ ಸಿಯ ಸದಸ್ಯರು ಕೂಡ ಸಹಕರಿಸಿದ್ದಾರೆ.
ಶಾಲಾ ಅಭಿವೃದ್ಧಿ ಸಮಿತಿ ಸದಸ್ಯ ಬಸವರಾಜ, ಇಲ್ಲಿನ ಶಿಕ್ಷಕಿಯರು ಯಾವುದೇ ಅನುದಾನವಿಲ್ಲದೆ ಸ್ವಂತ ಖರ್ಚಿನಲ್ಲಿ ಕಾಂಪೌಂಡ್ ನಿರ್ಮಿಸಿದ್ದಾರೆ. ಅವರಿಗೆ ಮಕ್ಕಳ ಪಾಲಕರ ಪರವಾಗಿ ಧನ್ಯವಾದ ಅರ್ಪಿಸುತ್ತೇವೆ ಎಂದರು.
ಪ್ಯಾಗರನ್ನು ಮಾಡಿ ಇದೊಂದು ದೊಡ್ಡ ಕೆಲಸ ಮಾಡಿದ್ದಾರೆ. ಅವರಿಗೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ. ಈ ಟೀಚರ್ ಇಂಥ ಟೀಚರು ಮತ್ತು ಇಂಥ ಮಕ್ಕಳಿಗೆ ಈ ಗೌರ್ಮೆಂಟ್ ಶಾಲೆಯಲ್ಲಿ ಸಿಗುವುದು ದೊಡ್ಡ ಪುಣ್ಯ. ಹಾಗಾಗಿ ಈಗ ನಮ್ಮದು ಒಂದು ಪ್ಯಾಗರ್ ಒಂದು ಹಾಕಿದಾರಲ್ಲ, ಅದು ಒಂದು ದೊಡ್ಡ ಒಂದು ಅವರಿಗೆ ನಮ್ಮ ಗೌರ್ಮೆಂಟಿಂದ ಮಾಡದಂಥ ಕೆಲಸ ಅವ್ರು ಮಾಡಿದಾರೆ ಅಂದರೆ ಅವರಿಗೆ ನಮ್ಮದು ದೊಡ್ಡ ಹೆಮ್ಮೆ.